ನಮಸ್ಕಾರ ವೀಕ್ಷಕರೇ, ಇವತ್ತು ನನ್ನ ವಾಟ್ಸಪ್ಗೆ ಒಂದು ಮೆಸೇಜ್ ಬರುತ್ತೆ. ನೊಂದ ವಿದ್ಯಾರ್ಥಿಯ ಪೋಷಕರು, ಅಂದರೆ ಒಬ್ಬರು ವಯಸ್ಸಾದವರು ಒಂದು ವಾಟ್ಸಪ್ಪಿಗೆ ಯಾರಿಂದ ಬರ್ಸಾಕ್ತಾರೋ ಗೊತ್ತಿಲ್ಲ, ಅವ್ರು ಏನು ಬರೆದಿರ್ತಾರಂತಂದರೆ, ಸಾಗರದ ಶಶಿಧ್ವನಿ ಸುದ್ದಿವಾಹಿನಿ ತಮಗೆ ನನ್ನ ಒಂದು ಮನವಿ. ಸಾಗರ ತಾಲೂಕು ಕಚೇರಿಯ ಬಗ್ಗೆ ಹೇಳುವುದೇನೆಂದರೆ, ಮಕ್ಕಳ ವಿದ್ಯಾರ್ಥಿ ವೇತನದ ಬಗ್ಗೆ ಆದಾಯ ಪತ್ರ ಹಾಗೂ ಜಾತಿ ಪ್ರಮಾಣ ಪತ್ರದ ಬಗ್ಗೆ ಅರ್ಜಿ ಹಾಕಿದರೆ ಬಹಳ ಲೇಟಾಗಿ, ಅಂದರೆ ವಿಳಂಬ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ. ಇದರಲ್ಲಿ ಚಿಕ್ಕ ಮಕ್ಕಳ, ಅಂದರೆ 15 ವರ್ಷದ ಒಳಗಿನ ಮಕ್ಕಳ, ತಂದೆ ತಾಯಿ ಇಲ್ಲದವರ ಮಕ್ಕಳ ಅರ್ಜಿಗಳು ಇನ್ನೂ ಪೆಂಡಿಂಗ್ ತೋರಿಸುತ್ತಾ ಇದೆ. ನಿಜವಾಗಲೂ ಈ ಸಣ್ಣ ಮಕ್ಕಳ ಶೈಕ್ಷಣಿಕ ತುಂಬ ತೊಂದರೆ ಆಗುತ್ತಿದೆ. ಏಕೆಂದರೆ ಬಡ ಜನಾಂಗದಲ್ಲಿ ಹಾಗೂ ತಂದೆ ತಾಯಿ ಇಲ್ಲದ ಮಕ್ಕಳ ಇರುವಿಕೆ ಇರುವುದು ಬಹಳ ಬೇಸರ. ಒಂದು ಇವರುಗಳು ಓದಲಿಕ್ಕೆ ಒಪ್ಪುವುದೇ ಕಷ್ಟ. ಅಂತಹದ್ರಲ್ಲಿ ಇಂಥ ಮಕ್ಕಳ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ನೀಡುವಲ್ಲಿ ತುಂಬ ವಿಳಂಬ ಏಕೆ ತೋರಿಸುತ್ತಾರೆ ಎಂಬುದೇ ಒಂದು ಯಕ್ಷಪ್ರಶ್ನೆ. ಏಕೆಂದರೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಇಂತಹ ಸಣ್ಣ ವಯಸ್ಸಿನ ಮಕ್ಕಳು ಇರುತ್ತಾರೆ. ಹಾಗಾಗಿ ಅವರಿಗೂ ಈ ರೀತಿಯ ಕಷ್ಟದ ಅರಿವು ಗೊತ್ತಾದಾಗ ಬಹುಶಃ ಅಧಿಕಾರಿಗಳು ಸರಿಯಾಗಬಹುದು. ಆದ್ದರಿಂದ ಶಶಿಧ್ವನಿ ಮೂಲಕ ಈ ಒಂದು ನೊಂದ ವಿದ್ಯಾರ್ಥಿಗಳ ಪೋಷಕರ ಮನವಿ ಎಂಬುದಾಗಿ ಇವತ್ತೊಂದು ವಾಟ್ಸಪ್ಪಲ್ಲಿ ಹಾಕ್ತಾರೆ. ಅಂದರೆ ಅವರ ಹೆಸರು ಬೇಡ ಪಾಪ. ಹಾಗಾಗಿ ನಾವು ನಮಗೆ ಬಂದಾಗ ನಾವು ಈ ಸುದ್ದಿವಾಹಿನಿಯ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ಸಂಬಂಧಪಟ್ಟ ಸಾಗರ ತಾಲೂಕಿನ ತಾಲೂಕು ಕಚೇರಿಯಲ್ಲಿ ಈ ಒಂದು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಏನು ಕೊಡ್ತಾರೆ, ಅದು ಅವರಿಗೆ ಒಂದು ಮನವಿ ನಮ್ಮಿಂದನೂ ಕೂಡ, ಆದಷ್ಟು ಬೇಗ ಇವರಿಗೆ ವಿಳಂಬ ಆಗದೇ ರೀತಿಯಲ್ಲಿ ಆದಷ್ಟು ಬೇಗ ಅದನ್ನು ಕಾರ್ಯಪ್ರವೃತ್ತರಾಗಬೇಕು. ಯಾಕೆಂತಂದರೆ ಇಲ್ಲಿ ಹೇಳಿದ್ದಾರೆ ಅವರು, ತಂದೆ ತಾಯಿ ಇಲ್ಲದಿರೋ ಮಕ್ಕಳು ಅಂತ. ತುಂಬ ಬೇಸರ ಆಗ್ತದೆ 15 ವರ್ಷದ ಮಕ್ಕಳು ಅಂಥೇಳಿ. ಏನಾದ್ರೂ ಅವರು ಶಿಕ್ಷಣಕ್ಕೆ ತೊಂದರೆಯಾಗಿ ಶಾಲೆ ಬಿಟ್ಟರೆ ಅದು ಈ ಸಮಾಜದಲ್ಲಿ ನೀವು ಬಹುಮುಖ್ಯವಾಗಿ ಅವರಂದರೆ ಆ ಒಂದು ಶಿಕ್ಷಣ ಏನಾದ್ರೂ ವಂಚಿತರಾದರೆ ಅದಕ್ಕೆ ನೀವೇ ಕಾರಣಕರ್ತರಾಗ್ತೀರಿ. ಹಾಗಾಗಿ ಮಕ್ಕಳಿಗೆ ಅದರಿಂದ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತ ನಂದು ಕೂಡ ಮನವಿ ಇದೆ. ಆದಷ್ಟು ಬೇಗ ಇಂತಹ ಏನು ಪೆಂಡಿಂಗ್ ಅಂತ ಏನು ಹೇಳ್ತಾರೆ, ಅದನ್ನು ತಾವುಗಳು ದಯಮಾಡಿ ಆದಷ್ಟು ಬೇಗನೆ ಅದನ್ನು ಕೆಲಸ ಮಾಡಬೇಕು ಅಂಥೇಳಿ ನಾನು ನನ್ನ ಶಶಿಧ್ವನಿ ಸುದ್ದಿವಾಹಿನಿ ಮುಖೇನ ತಮ್ಮಲ್ಲೂ ಕೂಡ ಒಂದು ಆಗ್ರಹ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಇದರ ಬಗ್ಗೆ ಅಂದರೆ ನೋವಾಗತ್ತೆ ನಮಗೂ ಕೂಡ ಅಲ್ವಾ? ನಿಮಗೂ ಈಗ ಅವ್ರು ಹೇಳಿದ್ದಾರೆ, ನಿಜವಾಗ್ಲೂ ಅದನ್ನು ಕೊನೆಯಲ್ಲಿ ಹೇಳಿದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಇಂತಹ ಸಣ್ಣ ವಯಸ್ಸಿನ ಮಕ್ಕಳು ಇರುತ್ತಾರೆ, ಹಾಗಾಗಿ ಅವರಿಗೂ ಈ ರೀತಿಯ ಕಷ್ಟದ ಅರಿವು ಗೊತ್ತಾದಾಗ ಬಹುಶಃ ಅಧಿಕಾರಿಗಳು ಸರಿಯಾಗ್ಬೋದೇನೋ ಅಂತ. ಹಾಗಾಗಿ ನೋಡಿ, ಈ ಮಾತು ಎಷ್ಟು ನೋವು ಕೊಡುತ್ತೆ ನಿಮಗೂ ಕೂಡ. ಮಕ್ಕಳಿರ್ತಾರೆ, ಓದೋ ಮಕ್ಕಳು, ಆ ಥರ ತೊಂದರೆ ಆಗಬಾರ್ದು ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟಿಗೆ. ಹಾಗಾಗಿ ಆದಷ್ಟು ಬೇಗ ಈ ವ್ಯವಸ್ಥೆ ಸರಿಯಾಗಬೇಕು, ತೊಂದರೆ ಆಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಅವರು ನೋಡಿ ನಮ್ಮ ವಾಟ್ಸಪ್ಪಿಗೆ ಕಳಿಸ್ತಾರೆ. ಇದನ್ನು ಒಂದು ಅಂದರೆ ಸುದ್ದಿ ಮಾಡಬೇಕು ಅಂತ ಅನ್ನೋದಕ್ಕಿಂತ ಇದೆಲ್ಲದರ ಜವಾಬ್ದಾರಿ ಇದೆ. ಹಾಗಾಗಿ ಅತ್ಯಂತ ಶೀಘ್ರದಲ್ಲಿ ಆದಷ್ಟು ಬೇಗ ಬೇಗನೆ ಈ ಕೆಲಸ ಆಗಬೇಕು ಅಂಥೇಳಿ ಮತ್ತೊಮ್ಮೆ ಮಗದೊಮ್ಮೆ ಶಶಿಧ್ವನಿ ಸುದ್ದಿವಾಹಿನಿಯ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಆಗ್ರಹಪೂರ್ವಕವಾಗಿ ವಿನಂತಿಯನ್ನು ಮಾಡ್ಕೊಳ್ತೀವಿ ಹಾಗೂ ಮನವಿ ಕೂಡ ಮಾಡ್ಕೊಳ್ತೀವಿ. ಇದು ತುಂಬ ಇಂಪಾರ್ಟೆಂಟ್ ವಿಷಯ. ಓಕೆ, ನಮಸ್ಕಾರ.